ಓಂ ಶ್ರೀ ಗುರುದೇವಾಯ ನಮಃ. Sjgurukula ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ರಾಮಾರೂಢರ, ಜಗದ್ಗುರು ಪೂರ್ಣಾನಂದ ಮಹಾಸ್ವಾಮಿಗಳವರ ಶ್ರೀಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಸುಕ್ಷೇತ್ರ ಗ್ರಾಮವನ್ನ ಉದ್ಧಾರ ಮಾಡಿ ಕಲಿಯುಗದ ನಡೆದಾಡುವ ದೇವರೆಂಬ ನಾಮಾಂಕಿತವನ್ನ ಪಡೆದು ತಮ್ಮ ಪಾರ್ಥಿವ ದೇಹವನ್ನ ಪೃಥ್ವಿಗೆ ಇಳಿಸಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಆಗಿರುವಂತಹ ಶ್ರದ್ಧಾನಂದ ಅಪ್ಪಂಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣ ಮಾಡಿ, ಸುಕ್ಷೇತ್ರ ಸಿಮಿಕೇರಿಯಲ್ಲಿ ಪರಿಶೋಭಿಸುತ್ತಿರುವ ಭಕ್ತರ ಆರಾಧ್ಯ ಗುರುಮಠದ ಸದ್ಯತ್ಕಾಲದ ಪೀಠಾಧ್ಯಕ್ಷರು ಪರಮ ಪೂಜ್ಯನೀಯರು ಅಕ್ಕನ ಪರಾವತಾರಿಗಳೆಂಬ ನಾಮಾಂಕಿತವನ್ನು ಪಡೆದಿರುವಂತಹ ಮಾತೋಶ್ರೀ ಅನುತಯ ಅನುಸೂಯ ತಾಯಿಯವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣ ಮಾಡಿ, ಈ ಕಾರ್ಯಕ್ರಮದ ದಿವ್ಯ ಸನ್ನಿಧಾನವನ್ನು ವಹಿಸಿಕೊಂಡಿರುವ ಪರಮ ಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಪರಮ ಪೂಜ್ಯರು ಆಗಿರುವ ಸುಕ್ಷೇತ್ರ ಅಂತಾಪುರ ಪೀಠದ ಪರಮ ಪೂಜ್ಯರಾಗಿರುವಂತಹ ಅಭಿನವ ಶ್ರದ್ಧಾನಂದ ಮಹಾಸ್ವಾಮಿಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸಮೀಪದ ಮಳೆರಾಜೇಂದ್ರ ಮಹಾಮಠದ ಪೀಠಾಧ್ಯಕ್ಷರು ಆಗಿರುವ ಜಗನ್ನಾಥಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಮೊದಲಿಗೆ ತಮ್ಮ ಉಪದೇಶಾಮೃತವನ್ನ ಸಭೆಗೆ ದಯಪಾಲಿಸಿರುವಂತಹ ಮೆಟಗುಡ್ಡದ ಶ್ರೀದೇವಿ ಅಮ್ಮವರ ಶ್ರೀಚರಣಕ್ಕೂ ಹಾಗೂ ಮಾದೇವಿ ಅಮ್ಮವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಇಲ್ಲಿಯವರೆಗೆ ಬಹಳ ಸುಂದರವಾಗಿ ತಮ್ಮ ಉಪದೇಶವನ್ನ ಸಭೆಗೆ ನೀಡಿ ವಿಶ್ರಮಿಸಿರುವ ಯಾಳವಾರದ ಪೂಜ್ಯರ ಶ್ರೀಚರಣಕ್ಕೂ ಹಾಗೂ ಕೈವಲ್ಯಾನಂದ ಡಾಕ್ಟರ್ ಕೈವಲ್ಯಾನಂದ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬಹಳ ಸುಂದರವಾಗಿ ತಮ್ಮ ಉಪದೇಶವನ್ನ ನೀಡಿ ಸಂಚಾಲಕ ಕಾರ್ಯಕ್ರಮವನ್ನು ನಡೆಸುತ್ತಿರುವ ಪರಮ ಪೂಜ್ಯರು ಆಗಿರುವಂತಹ ಯರಗೊಪ್ಪದ ಪೂಜ್ಯ ಅಪ್ಪಂಗಳವರ ಶ್ರೀಚರಣಕ್ಕೂ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ.
ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರಗಳನ್ನು ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಶ್ರೀಕೃಷ್ಣ ಪರಮಾತ್ಮ ಒಂಬತ್ತನೇ ಅಧ್ಯಾಯದ ಇಪ್ಪತ್ತೆರಡನೆಯ ಶ್ಲೋಕವನ್ನ ಇಲ್ಲಿಯವರೆಗೆ ಹೇಳ್ಕೊಂಡು ಬಂದಿದ್ದಾರೆ. ಅದು ಯಾವುದು ಅಂತ ಕೇಳಿದ್ರೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅಜ್ಜವ್ರು ಹೇಳ್ಕೊಂಡು ಬಂದ್ರು, ಅನನ್ಯ ಅಂದ್ರೆ ನ ಅನ್ಯ ಅನನ್ಯ. ನಾವು ನೀವೆಲ್ಲರೂ ಸ್ಮರಣ ಮಾಡ್ತಾ ಇದ್ದೀವಿ, ಪರಮಾತ್ಮನ ಸ್ಮರಣೆಯನ್ನ ಮಾಡ್ತಾ ಇದ್ದೀವಿ, ಅನನ್ಯ ಚಿಂತನೆ ಇಲ್ಲ ಅಂತಾರ. ಒಮ್ಮೆ ಬಿಡುದು ಒಮ್ಮೆ ಮಾಡೋದು, ಒಮ್ಮೆ ಬಿಡುದು ಒಮ್ಮೆ ಮಾಡುದಕ್ಕ ಇದು ಅನ್ಯ ಅಂತಾರ. ಬಿಟ್ಟು ಬಿಡಲಾರದೆ ಭಗವಂತನನ್ನೇ ನಂಬಿ ಮಾಮ್ ಅಂದ್ರೆ ನನ್ನನ್ನು ಯಾರು ಉಪಾಸಿಸುತ್ತಾರೆಯೋ, ಯಾರು ನನ್ನ ಸದಾವಕಾಲ ನಿಷ್ಕಾಮ ಭಕ್ತಿಯಿಂದ ನನ್ನ ಚಿಂತನೆಯನ್ನ ಮಾಡುತ್ತಾರೆಯೋ, ಅವನು ಒಂದ್ ಏನಾರ ಹೇಳ್ಬೇಕಲ್ರಿ, ಕೊಡ್ಬೇಕಲ್ಲ ವರ. ಹೇಳಿದ್ರಲ್ಲ ದೇವ್ರಿಗೆ ಹೋದ್ರ ವರ ಕೊಡ್ಬೇಕಲ್ಲ. ಹಂಗ ಭಗವಂತನ ಉಪವಾಸ ಉಪಾಸನೆಯನ್ನ ಚಿಂತನೆಯನ್ನ ನಾವು ನಿಷ್ಕಾಮ ಅಂದ್ರ ಯಾವುದೇ ಕಾಮನೆ ಇಲ್ಲದೆ ಭಗವಂತನ ನಾಮಸ್ಮರಣೆ ಮಾಡಿದ್ರೆ ನಾ ಏನ್ ಮಾಡ್ತೀನಿ ಅನ್ನುವುದನ್ನ ಹೇಳಿಕೊಂಡು ಬರ್ತಾ ಇದ್ದಾರೆ. ಏನು ಅಲ್ಲಿ ಆಜ್ಞೆಯನ್ನ ಮಾಡ್ತಾನ ಪರಮಾತ್ಮ ಅಂದ್ರೆ ಯೋಗಕ್ಷೇಮಂ ವಹಾಮ್ಯಹಂ. ನೀವು ನೋಡ್ರಿ, ಬಹಳ ನೆನಪಿನಾಗ ಇಡ್ಬೇಕಿದೇನು ಸಣ್ಣ ಶ್ಲೋಕ ಅಲ್ಲ ಇದು, ಇದೆಲ್ಲರ ಹುಡುಗಾಟಿಗೆ ಶ್ಲೋಕನೂ ಅಲ್ಲ ಇದು. ಇವತ್ತು ನಿಮ್ಮ ಮನೆ ಒಳಗೆ ಹತ್ತು ಲಕ್ಷ ರೂಪಾಯಿ ತಂದಿಟ್ಟಿರಿ, ರಕ್ಷಣಾ ಮಾಡುವವರು ಯಾರು? ಇವತ್ತು ನಿಮ್ಮ ಹೊಲದಾಗ ಹತ್ತು ಲಕ್ಷ ರೂಪಾಯಿ ಬೆಳೆ ಇದೆ, ಅದನ್ನ ರಕ್ಷಣಾ ಮಾಡುವವರು ಯಾರು? ಇವತ್ತು ಹತ್ತು ಲಕ್ಷ ರೂಪಾಯಿ ಕೊಟ್ಟು ಮದುವೆ ಮಾಡಿಕೊಂಡು ಬಂದೀವ, ಆ ಸ್ತ್ರೀಯನ್ನ ರಕ್ಷಣಾ ಮಾಡುವವರು ಯಾರು? ನಿನಗ ಮಕ್ಕಳು ಮರಿಗಳದಾವ, ಅದನ್ನ ರಕ್ಷಣಾ ಮಾಡುವವರು ಯಾರು? ಒಬ್ಬರಿಗೆ ನಮಗ್ ಜ್ಞಾನ ಇಲ್ಲ. ಕೇವಲ ಹೊಟ್ಟೆಗಾಗಿ ನಾವು ಬರೇ ಇಪ್ಪತ್ನಾಲ್ಕು ತಾಸು ದುಡಿಯುವುದರಲ್ಲಿ ಕಾಲಹರಣ ಆಗಾಕತ್ತದ. ಅದಕ್ಕೆ ಅವ್ರು ಕೇವಲ ನನ್ನ ಚಿಂತೆಯನ್ನ ನನ್ನ ಉಪಾಸನೆಯನ್ನ ಮಾಡಿದ್ರೆ ಯೋಗ ಪದಕರ್ತ ಸಂಪತ್ತು, ಯೋಗ ಪದಕರ್ತ ಕೂಡುವಿಕೆ, ಯೋಗ ಪದಕರ್ತ ಅದೃಷ್ಟ, ಯೋಗ ಪದಕರ್ತ ನಿನ್ನ ಮನೆಯೊಳಗಿರ್ತಕ್ಕಂತಹ ತುಂಬಿದಂತ ಐಶ್ವರ್ಯ. ಆ ಅದನ್ನ ಎಲ್ಲವನ್ನ, ಆ ಯೋಗವನ್ನ, ಅದರದ ಅದರ ಸಂಪತ್ತನ್ನ ಕ್ಷೇಮಂ ವಹಾಮ್ಯಹಂ, ಅದನ್ನ ನಾ ಕಾಪಾಡ್ತೀನಿ. ಯಾರು ಹೇಳ್ತಾರ್ರಿ ಜಗತ್ತಿನೊಳಗೆ ಇದನ್ನ? ಇದನ್ನ ಜಗತ್ತಿನೊಳಗೆ ಯಾರು ಹೇಳ್ತಾರೆ? ನಿಮ್ಮ ಕೈಲಿ ಸಾಧ್ಯವೇ ಇಲ್ಲ ರಕ್ಷಣಾ ಮಾಡ್ಕೊಳ್ಳೋದು. ಸ್ವತಃ ಶ್ರೀರಾಮಚಂದ್ರನಿಗೆ ಹೆಂಡತಿಯನ್ನ ರಕ್ಷಣಾ ಮಾಡ್ಕೊಳ್ಳೋದು ಆಗಲಿಲ್ಲ.
ಕಾರಣ ಏನು ಅಂತ ಕೇಳಿದರೆ, ನಮ್ಮ ನಿಮ್ಮೆಲ್ಲರ ಜೀವನ ಭಗವಂತನನ್ನ ಸ್ಮರಣ ಮಾಡ್ರಿ, ಚಿಂತಾ ಮಾಡ್ರಿ. ಓಂ ನಮಃ ಶಿವಾಯ ಅನ್ನಕ್ ದುಡ್ಡಿಲ್ಲ, ಹರೇ ರಾಮ್ ಹರೇ ಕೃಷ್ಣ ಅನ್ನಕ್ ದುಡ್ಡಿಲ್ಲ. ಯಾಕೆ ಈ ಶ್ಲೋಕ ಬಂದದ ಅಂತ ಕೇಳಿದ್ರೆ, ಭಾಗವತ ಕಥಾದಲ್ಲಿ ದೊಡ್ಡ ಘಟನೆ ಆಗಿ ಹೋಗ್ಯದ. ಸತ್ರಾರ್ಜಿತ ರಾಜ ಅನ್ನುವಂತ ಒಬ್ಬ ಮಹಾರಾಜ ಏನು ಎಷ್ಟು ಸುಂದರವಾಗಿ ರಾಜ್ಯವನ್ನ ಆಳ್ತಾ ಇದ್ದ ಅಂದ್ರೆ, ಯಾರನ್ನ ಮಗ್ಗಲ ದೇಶ ಲೂಟಿ ಮಾಡಿ ಅಲ್ಲ, ಪ್ರಜೆಗಳಿಗೆ ಟ್ಯಾಕ್ಸ್ ಹಾಕಿ ಅದನ್ನ ತಂದ ಅಲ್ಲ, ಹೆಂಗ ರಕ್ಷಣೆಯನ್ನ ಮಾಡ್ತಾ ಇದ್ದ ಅಂದ್ರೆ, ಪ್ರಜೆಗಳಿಗೆ ಟ್ಯಾಕ್ಸ್ ಇಲ್ಲ, ಆಮೇಲೆ ಮಕ್ಕಳ ರಾಜರನ್ನು ಹೊಡೆದು ಆ ರಾಜ್ಯ ಲೂಟಿ ಮಾಡಿಕೊಂಡು ನಾ ತನ್ನ ರಾಜ್ಯವನ್ನ ರಕ್ಷಣೆ ಮಾಡ್ಕೊಳ್ಳೋದಲ್ಲ. ಅವ ಚಿಂತೆ ಮಾಡಿದ, ನನ್ನ ರಾಜ್ಯಕ್ಕೆ ಬಡತನ ಬರಬಾರದು, ನನ್ನ ಭಕ್ತರು ನನ್ನ ಪ್ರಜೆಗಳಿಗೆ ಯಾವುದೇ ದುಃಖ ಬರಬಾರದು, ಏನೂ ಕೊರತೆ ಆಗಬಾರದು, ಮಳೆ ಆಗದೆ ಇದ್ರೂ ಕೂಡ ನನ್ನ ರಾಜ್ಯ ಕ್ಷೇಮವಾಗಿರಬೇಕು, ಇದರ ಯೋಗಕ್ಷೇಮ ನಂದು ಅಂತ ತಿಳ್ಕೊಂಡು ಅದು ಸಾಮಾನ್ಯವಾಗಿರತಕ್ಕಂಥ ವಿಷಯ ಅಲ್ಲ. ನೋಡ್ರಿ, ಶಕ್ತಿ ಎಲ್ಲಿರ್ತದ್ರಿ? ಮನುಷ್ಯನ ಆಶ್ರಯದಲ್ಲಿ ಶಕ್ತಿ ಅದ. ಮನುಷ್ಯನಕ್ಕಿಂತಲೂ ಶಕ್ತಿ ದೊಡ್ಡದು. ಈಗ ನುಗ್ಸಿದ್ರೆ ಬಿದ್ದು ಸತ್ತು ಹೋಗುವ ಮನುಷ್ಯನಕ್ಕಿಂತ ಒಳಗಿರುವ ಶಕ್ತಿ ದೊಡ್ಡದು. ಶಕ್ತಿಕ್ಕಿಂತ ದೊಡ್ಡದು ಯಾವ್ದ್ರಿ? ಶಕ್ತಿಕ್ಕಿಂತ ದೊಡ್ಡದು ಯಾವುದು ಅಂದ್ರೆ ಯುಕ್ತಿ. ಯುಕ್ತಿಕ್ಕಿಂತ ದೊಡ್ಡದು ಯಾವ್ದ್ರಿ? ಒಂದ್ ಹತ್ತು ಟನ್ನಿನ ಕಲ್ಲ ಮನುಷ್ಯಾಗ ಎಬ್ಸಾಕ್ ಬರ್ಲಿಲ್ಲ, ಹಾರಿಲೆ ಎಬ್ಬಿಸ್ತಾನ, ಅದು ಯುಕ್ತಿ. ಯುಕ್ತಿಕ್ಕಿಂತ ದೊಡ್ಡದು ಯಾವುದು ಅಂದ್ರೆ ಯಂತ್ರಗಳು ಬಂದ ನೋಡ್ರಿ, ಯಂತ್ರ. ಯಾವ ಯಂತ್ರಗಳು ಸೂರ್ಯನನ್ನ ಇನ್ನೂ ಮುಟ್ಟಿಲ್ಲ. ಆರು ಏಳು ಸಾವಿರ ವರ್ಷಗಳ ಹಿಂದೆ ಆಗಿ ಹೋಗಿರುವಂತಹ ಘಟನೆ. ಸತ್ರಾರ್ಜಿತ ರಾಜ ಸೂರ್ಯ ಉಪಾಸನೆಯನ್ನ ಮಾಡ್ತಾ ಇದ್ದಾನ. ಯಂತ್ರಕ್ಕೆ ನೀಗಲಾರದ್ ಮಂತ್ರ ಮಾಡ್ತದ ಮಂತ್ರ. ಸೂರ್ಯ ಉಪಾಸನೆಯನ್ನ ಮಾಡಿ ಸೂರ್ಯನಿಂದ ಏನು ಮಾಡ್ತಾನಂದ್ರ ಶಮಂತಕ ಮಣಿ ಅನ್ನುವಂತಹ ಮಣಿಯನ್ನ ಪಡ್ಕೊಂಡು ಬರ್ತಾ ಇದ್ದಾನೆ. ಶಮಂತಕ ಮಣಿ ಸಾಮಾನ್ಯವಾಗಿರುವಂತದ್ದಲ್ಲ. ಹೇಳ್ತಾನ, ಶಮಂತಕ ಮಣಿ ಅಂತಂದ್ರ ಆ ಮಣಿ ಒಂದು ದಿನಕ್ಕೆ ಎಂಟು ಭಾರ ಮಂಗ್ ಬಂಗಾರವನ್ನು ಕೊಡ್ತಿತ್ತಂತ. ಬಂಗಾರ ಒಂದು ಭಾರ ಅಂತಂದ್ರೆ ನೋಡ್ರಿ, ಇಪ್ಪತ್ತು ತೊಲಿ ಏನೋ ಹೇಳ್ಕೊಂಡು ಬರ್ತಾರ. ಒಂದು ಭಾರ ಅಂದ್ರೆ ಇಪ್ಪತ್ತು ತೊಲಿ, ಎಂಟು ಎರಡಲ್ಲಿ ಹದಿನಾರು, ಒಂದು ದಿನಕ್ಕ ಒಂದು ನೂರ ಅರವತ್ತು ತೊಲಿ ಬಂಗಾರ ಕೊಡುವ ಶಮಂತಕ ಮಣಿಯನ್ನ ತೆಗೆದುಕೊಂಡು ಬಂದ. ಆದರೆ ಅದರ ರಕ್ಷಣೆ ಗೊತ್ತಿಲ್ಲ, ಕೇಳಲಿಲ್ಲ. ಬಂದು ಪ್ರಜೆಗಳನ್ನು ಕೂಡಿಸಿ ಸಭಾ ಒಳಗೆ ಹೇಳ್ತಾ ಇದ್ದಾನ, ನಿಮ್ಮೆಲ್ಲರಿಗೋಸ್ಕರ ನನ್ನ ಸ್ವಾರ್ಥ ಅಲ್ಲ, ಸೂರ್ಯ ಉಪಾಸನೆಯನ್ನ ಮಾಡಿ ಶಮಂತಕ ಮಣಿಯನ್ನ ತಂದಿನಿ. ಒಂದು ದಿನಕ್ಕೆ ನೂರ ಅರವತ್ತು ತೊಲಿ ಬಂಗಾರ ಕೊಡ್ತದ.
ಪೂಜಾ ಪುನಸ್ಕಾರ ಮಾಡುವುದರಿಂದ ಇಷ್ಟು ಕೊಡ್ತದ ಅಂತ. ಆ ಸಭೆಯಲ್ಲಿ ಶ್ರೀಕೃಷ್ಣ ಪರಮಾತ್ಮ ಬಂದು ಕುಂತಿದ್ದ. ಶ್ರೀಕೃಷ್ಣ ಪರಮಾತ್ಮ ಬಂದು ಕುಂತಿದ್ದ. ಅವ ಏನ್ ಅನ್ಬೇಕ್ರಿ, ಆ ಮನಿ ಕೊಟ್ಬಿಡು ನನಗ. ಏನ್ ಆಶ್ಚರ್ಯ ಇದು, ಆ ಮಣಿ ಕೊಟ್ಬಿಡು ಅಂತಂದಾಗ ಯಾವ ಸತ್ರಾರ್ಜಿತ ರಾಜ ಅಂತನ ಹಂಗ್ಯಾಂಗಕತ್ರಿ, ಅದನ್ನ ಹೆಂಗ ಕೊಡ್ಲಿ ಅಂದ. ಆಯ್ತು ಇಟ್ಕೋ ಅಂದ. ಕೊಟ್ಟವ್ರ ಯಾರ್ರೀ? ಸೂರ್ಯ ಅಂತರ್ಗತವಾಗಿರುವಂತ ನಾರಾಯಣನಿಂದ ಅದನ್ನು ಪಡ್ಕೊಂಡು ಬಂದಾನ. ನಾರಾಯಣನೇ ಮುಂದೆ ಬಂದು ಕೇಳ್ತಾನ, ನನಗ್ ಕೊಡು ಅಂದ್ರೆ ಹಂಗೆ ಹಂಗಾಕೈತಿ ಅಂದ. ಇಟ್ಕೋ ಅಂದ. ಹೋಯ್ತ್ರಿ. ಮುಂದ್ ಮಣಿ ಒಳಗಿಟ್ಟ ತಮ್ಮ ಪ್ರಸನ್ನ ಚೇತ ಅನ್ನುವಂತ ತಮ್ಮ ಗೊತ್ತಿಲ್ಲ, ರಕ್ಷಣೆ ಮಾಡ್ಕೊಳ್ಳೋ ಜವಾಬ್ದಾರಿ ಗೊತ್ತಿಲ್ಲ, ಬೆಲೆಯುಳ್ಳಂತ ಮಣಿಯನ್ನ ಮಣಿ ಒಳಗಿಟ್ಟ. ಒಂದ ಮಣಿ ಒಳಗ ಅದನ್ನ ಜೋಡಿಸಿ ಪ್ರಸನ್ನ ಚೇತಸ ಕಟ್ಕೊಂಡ ಕುದುರೆ ಮ್ಯಾಲ ಹೋದ್ರಿ. ಹೋದ ತಕ್ಷಣ ಹೊರಗಡೆ ಹೋದ ಸಿಂಹ ಬಂದ ಅವನ ಜೊತೆ ಯುದ್ಧ ಮಾಡಿ ಅವನ ಕರಳನ್ನ ಹರಿದ ಅದನ್ನ ಹರ್ಕೊಂಡು ಹೋತ್ರಿ. ಮುಂದಕತ ಹೋತು. ಆ ಸಿಂಹದ ಕೈಯಲ್ಲಿರುವ ಮೈ ಮನಿಯನ್ನ ಯಾವ ಒಂದು ಕರಡಿ ಅದನ್ನು ಕೊಂದು ಹರ್ಕೊಂಡು ಗುಹಿ ಒಳಗೆ ಹೋಗಿಬಿಡ್ತಿ. ಇದು ಒಂದು ಘಟನೆ. ಮುಂದ ಪ್ರಸನ್ನ ಚೇತಸ ಸತ್ತ ಅಂದಗಳಿನ ಮಣಿ ಅಪವಾದ ಶ್ರೀಕೃಷ್ಣನಿಗೆ ಬರ್ತದ. ಅಂದ ದೊಡ್ಡವರಪ್ಪ, ಅವನ ಜೋಡಿ ನಾವು ಏನು ಮಾತಾಡಕ್ ಆಗ್ತದ, ಕೃಷ್ಣ ಏನಾದ್ರ ಅಂದ್ರೆ ನಾವು ಸರ್ವನಾಶ ಆಗಿ ಹೋಗ್ಬಿಡ್ತೀವೋ. ಬಂದು ಕೇಳಿದ್ದ ಅವನೇ ಹೊಡೆದು ಒಯ್ದಿರಬಹುದು ಅಂತ ಒಬ್ಬರ ಮುಂದ ಅಂದ. ಯಾರ ಮುಂದೆ ಅನ್ನಬೇಡ, ಕೃಷ್ಣ ಓದಿರ್ಬೋದು ಹೊಡೆದ. ಅವ ಅಂದ ಅವ ಅಂದ. ಇಡೀ ಊರು ತುಂಬ ಪ್ರಚಾರ ಆತ್ರಿ ಒಂದದಿಂದ, ಕೃಷ್ಣ ಅವನ ರಾಜನ ತಮ್ಮನನ್ನು ಹೊಡೆದು ಒಯ್ದ ಅಂತೇಳಿ. ಈ ಅಪವಾದ ಕಳ್ಕೊಳಕ್ ಎಲ್ಲಿಗೆ ಬಂದ ಅಂದ್ರೆ ಯಾದವರನ್ನ ಕರ್ಕೊಂಡು ಬಂದ. ಆ ಹುಡುಗನ ದೇಹ ಬಿದ್ದಿತ್ತು ನೋಡಿದ, ಇದೇನ್ ನಾಲ್ಕೊಂದೇನೋ ಶಿವ ಕೊಂದದ ನೋಡಂದಾಗ ಶಿವನ ಊರಿದ್ದು ರೀ. ಬರ್ರಿ ಅಂದ. ಮುಂದಕ್ಕತ ಹೋದ ಶಿವ ಹೊಡೆದ ಕರಡಿ ಒಯ್ದಿತ್ರಿ, ಕರಡೆ ಗುಹಿಗೆ ಹೊಂಟ. ಆವಾಗೆಲ್ಲ ಯಾದವ ಸೈನಿಕರಿಗೆ ಹೇಳ್ದ, ಗುಹೆ ಆದ, ನಾವು ನಾವು ಹೊಡೆದಾಡಿ ಸಾಯುವುದು ಬೇಡ, ನಾವೊಬ್ಬನೇ ಹೊಡೆದ್ ತಗೊಂಡ್ ಬರ್ತೀನಿ, ನೀವು ಇಲ್ಲೇ ಹೊರಗಿರ್ರಿ ಅಂತ. ಪರಮಾತ್ಮನಿಗೇನ್ರಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಬೆಳಕನು ಅಷ್ಟ ಕತ್ಲು ಅಷ್ಟ ಒಳಗ್ ಹೋದ. ಯಾವ ಜಾಂಬವಂತ ಒಳಗ ಮೇಲ ಅದನ್ನ ಮಣಿ ಕಟ್ಟಿ ಮಗು ಕೆಳಗ ಆಡ್ಸಾಕತ್ತಿದ್ರ, ಅದನ್ನ ಒಳಗಿತ್ತು ಮಗುವಿನಿಗೆ ಆ ಬೆಳಕಿನ್ಯಾಗ ಮಗು ಆಡಾಕತ್ತಿತ್ತು. ಕೃಷ್ಣ ತಗೊಂಡ ಹೆಣ್ಮಗಳು ಚೀರಿದ್ಲು. ಜಾಂಬವಂತ ಯುದ್ಧಕ್ಕೆ ಬಂದ.
ಯುದ್ಧಕ್ಕೆ ಬಂದ್ರೆ ಇಪ್ಪತ್ತೆಂಟು ದಿನಗಳ ಪರ್ಯಂತರ ಹೋರಾಟ ಮಾಡಿ ಹನ್ನೆರಡು ದಿನಕ್ಕೆ ಹೊರಕ್ ಕುಂತವ್ರು ಹೋದ್ರಿ ಅವ್ರು ಸ್ವಾದ ಸತ್ ಅಂತೇಳಿ. ಇಪ್ಪತ್ತೆಂಟು ದಿನ ಹೋರಾಡಬೇಕಾಗಿದ್ರ ಒಂದು ಕ್ಷಣ ಸಾಕ ಅವನು ಕೊಲ್ಲ. ಹಿಂದಿನ ಕತೆ ಜಾಂಬವಂತ ರಾಮನ ಕೈ ಒಳಗಿದ್ದ, ಬರೇ ನಿನ್ನ ಕಡೆ ಆಗಿ ನಾವು ಬರೇ ನಾವು ಯುದ್ಧನೇ ಮಾಡ್ಲಿಲ್ಲ, ನಿನ್ನ ಜೊತೆ ಯುದ್ಧ ಮಾಡ್ಬೇಕಂತ ಆಸೆ ಆಗ್ಯದಂತಿದ್ದಂತ ಮುಂದೆ ನೋಡೋಣಂದ, ಅದನ್ನ ಈಗ ತೀರಿಸಬೇಕು ಅಂತೇಳಿ ಇಪ್ಪತ್ತೆಂಟು ದಿನ ಅವನ ಆನಂದಕ್ಕೋಸ್ಕರ ಯುದ್ಧ ಮಾಡಿ ಕೊನೆಗೆ ಸಾಯುವ ಸಮಯದಲ್ಲಿ ಬಿದ್ದಾಗ, ರಾಮ ಹಿಂದ ನಿನ್ನ ಜೊತೆ ಇದ್ದಾಗ ನನಗೆ ಸೋಲೇ ಇಲ್ಲ, ಈಗ ಯಾಕೆ ಸೋಲು ಬಂತು ರಾಮ, ಎಲ್ಲದಿ ರಾಮ ಅಂದ ತಕ್ಷಣ ಅದೇ ರಾಮನಿಗೆ ಏನಾದಂದ್ರ ಕೃಷ್ಣ ರೂಪ ಹೋಗಿ ರಾಮನ ರೂಪ ಬಂದಿತ್ರಿ. ರಾಮನ ರೂಪ ಯಾಕ ಅಂದಾಗ ಹಿಂದಿನ ಘಟನೆಯನ್ನು ಹೇಳಿದ, ನೀನು ನಿನ್ನ ಜೊತೆ ನಾ ಯುದ್ಧ ಮಾಡಬಾರ್ದಾಗಿತ್ತು ಅಂತೇಳಿ ಮಣಿ ತಗೊಂಡ್ರಿ. ಮಣಿ ತಗೊಂಡ್ ಹೋಗ್ಬೇಕನ್ಕೊಡ್ದ ಹಂಗ ಒಯ್ಬಾರ್ದು, ನನ್ನನ್ನ ಸೋಲಿಸಿ ಅಂತ ನನ್ನ ಮಗಳನ್ನ ತಗೋ ಅಂತೇಳಿ ರೋಹಿಣಿ ಅನ್ನುವ ಮಗಳನ್ನ ಕೊಟ್ಟು ಆ ಶಮಂತಕ ಮಣಿಯನ್ನ ವರದಕ್ಷಿಣ ರೂಪವಾಗಿ ಕೊಟ್ಟು ಕಳಿಸಿದ. ಅವಳೇ ಸತ್ಯಭಾಮ. ಆ ಸತ್ಯಭಾಮೆಯನ್ನ ಮಣಿಯನ್ನ ತಗೊಂಡು ಎಲ್ಲಿಗೆ ಬಂದ ಅಂದ್ರೆ ಸತ್ರಾರ್ಜಿತನ ಹತ್ತಿರ ಬಂದ. ತಗೋ ಅನ್ನ, ನನಗ ಅಪವಾದ ಕೊಡ್ಬೇಡಪ್ಪ, ಹಿಂಗ ಹಿಂಗ ಆಗ್ಯದ, ಮಣಿ ತಂದೀನಿ, ಮಣಿ ಜೊತೆ ಆ ಹುಡುಗಿನೂ ಬಂದದ ತಗೋ ಅಂದಾಗ ಸತ್ರಾರ್ಜಿತ ಏನ್ ನಾಚಿ ನೀರಾಗಿ ಹೋದ. ಅದಕ್ಕ ಅವ ಹೇಳ್ತಾ ಇದ್ದಾನ, ಮಣಿ ಅಟ್ಟ ನಂದಪ್ಪ, ಈ ಕನ್ಯಾ ನಿಂದು ಅಂತೇಳಿ ಸತ್ಯಭಾಮೆಯನ್ನ ಕೃಷ್ಣಗ ಕೊಟ್ಟ. ಹೇಳಿದ್ದಲ್ರಿ, ಅದನ್ನ ಪೂಜೆ ಮಾಡುದು, ಪೂಜೆ ಮಾಡುದು ಭಗವಂತನ ಚಿಂತನೆ ಮಾಡುದು. ಅವಾಗಿ ಮಣಿ ತಗೋ ಅಂದ್ರ ನನಗ್ ಪೂಜೆ ಗೀಜೆ ನಿಗಂಗಿಲ್ಲಪ್ಪ, ನೀನ ಪೂಜೆ ಮಾಡು ಅಂತ ಮಣಿ ಕೊಟ್ಟ. ಆವಾಗ ಹೇಳ್ತಾ ಇದ್ದಾನ ಕೃಷ್ಣ, ನೋಡು ಅದನ್ನ ಮಣಿಯನ್ನ ನೀ ಪೂಜೆ ಮಾಡು, ಅದೇನು ಒಂದ್ ನೂರ ಅರವತ್ತು ತೊಲಿ ಬಂಗಾರ ಕೊಡ್ತದಂತಿಲ್ಲ, ಅದನ್ನ ನನ್ನ ಅರಮನೆಗೆ ಮುಟ್ಟಿಸು ಅನ್ನತ್ ನೋಡು ಕೃಷ್ಣ. ಏನಿದು ಯೋಗಕ್ಷೇಮಂ ವಹಾಮ್ಯಹಂ. ಅಂತಹ ದಿವ್ಯ ಮಣಿಯನ್ನ ಪಡ್ಕೊಂಡು ಬಂದ್ರು ಕೂಡ ರಕ್ಷಣಾ ಮಾಡಕ ಆಗ್ಲಿಲ್ಲ ಅಂತ ಬರ್ತದ. ಅದಕ್ಕ ಆ ಯೋಗಕ್ಷೇಮ ಅಂದ್ರೆ ಇರುವಂತದ್ದನ್ನ ಹೆಚ್ಚಿಗೆ ಮಾಡ್ತೀನಿ, ಅದು ಹಾನಿ ಆಗ್ಲಾರ್ದಂಗ ರಕ್ಷಣಾ ಮಾಡುವುದೇ ನನ್ನ ಕರ್ತವ್ಯ ಅಂತ ಹೇಳ್ಕೊಂಡು ಬರ್ತಾ ಇದ್ದಾನ ಪರಮಾತ್ಮ. ಅದಕ್ಕೊಂದು ಮಾತು ನೆನಪಿಡ್ಬೇಕು ನಾವು, ಪ್ರತಿಯೊಬ್ರು ಪ್ರತಿಯೊಬ್ರು ನೆನಪಿಡ್ಬೇಕು, ಭಗವಂತನ ಚಿಂತನೆಯನ್ನ ಮಾಡಲೇಬೇಕು. ಒಬ್ಬ ಹೆಣ್ಮಗಳು ಮಾಡ್ತಾ ಇದ್ಲಂತ್ರಿ, ಭಗವಂತನ ಚಿಂತನೆಯನ್ನ ಮಾಡ್ತಾ ಇದ್ಲು. ಹತ್ತು ವರ್ಷ ಚಿಂತನೆ ಮಾಡಿದ್ಲಂತ ಆಕಿ. ಎಲ್ಲವನ್ನ ಚಿಂತೆ ಮಾಡ್ತಿದ್ಲು, ಎಲ್ಲವನ್ನ ಭಕ್ತಿ. ಹತ್ತು ವರ್ಷ ಪರ್ಯಂತರ ಎಲ್ಲವನ್ನ ಭಕ್ತಿ ಮಾಡಿದ್ದಳ್ರಿ. ಹತ್ತು ವರ್ಷದ ಮೇಲೆ ಆಕಿ ಬೈಕ್ ಈಡೇರ್ತ್ರಿ. ಏನಾಯ್ತು ಅಂದ್ರ ಹೇಳಿದ್ಲಕಿ, ಓಣ್ಯಾಗ ಹೋಗಿ ಒಂದ್ ಐದು ಮಂದಿ ಮುತ್ತೈದಾರಿಗೆ ಹೇಳಿದ್ರಿ. ಮುತ್ತೈದರಿಗೆ ಹೇಳ್ತಿರಲ್ಲ, ನೀವು ಹೇಳ್ತಿರಲ್ರಿ, ಲಕ್ಷ್ಮಿಗೆ ಮಂಗಳ ಗೌರಿ ಯಾವ ಇವು ನೀವು ಹೇಳ್ತಿರಲ್ಲ.
ಮುತ್ತೈದರಿಗೆ ಹೇಳಿದ್ರು, ಐದು ಮಂದಿ ಬಂದ್ರಿ. ಅದ ಮುತ್ತೈದರಿಗೆ ಹೇಳ ಆಯ್ತಾರ ಎತ್ರಿ. ಅದ್ ಯಾವಾರ್ರಿ? ಆಯ್ತಾರ ದಿನ ಅವು ಐದು ಮಂದಿ ಮನಿಗೆ ಬಂದು ಬಂದಗಳೇನ ಅರಿಶಿನ ಹಚ್ಚಿದ್ಲು, ದಂಡಿ ಕಟ್ಟಿದ್ಲು. ಕಟ್ಟಿ ಏನ ಯವ್ವ ಎಲ್ಲಿ ನಿನ್ನ ಲಕ್ಷ್ಮಿನ ಕಾಣಲ್ದು, ನಿನ್ನ ಮಂಗಳ ಗೌರಿನೂ ಕಾಣಲ್ದು, ಆಯ್ತಾರ ಬೇರೆ ಐತಿ, ಎದಕ್ ಮುತ್ತೈದರಿಗೆ ಮಾಡುದು ಅಂದ್ಲಾಕಿ. ಏಯ್ ಸಂಕೊಡ್ರಿ ನೀವು, ರೆಡಿ ಆಗ್ರಿ ನೀವು ಅಂತ. ಎಲ್ಲಾರು ರೆಡಿ ಆಗಿ ಬಂದು ಕೂತ್ರು. ಅದ್ರಾಗ ಒಬ್ಬ ಕುಂತ ಕೇಳಿದ್ರಿ, ಏನ ನೀನ ಓಡಾಡಕತ್ತಿಯಲ್ಲ, ನೀ ಮತ್ತೆ ಎಲ್ಲಿದಾಳ ಅಂದ್ರ. ಅನ್ನೋ ಹೊತ್ನ್ಯಾಗ ಇಟ್ಟು ಸಿಟ್ಟು ಬಂತ್ರಿ. ಏ ಮಂಗ್ಯ, ಎಂತ ಹೊತ್ನ್ಯಾಗ ಎಂತಾದ್ರ ಸುದ್ದಿ ತೆಗಿತಿಲ್ಲ, ಮುತ್ತೈತನ ಇಲ್ಲ ನಡಿ ನೀ ಮನಿಗೆ ಅಂದ್ರಿ. ಇಲ್ಲವ ಜೂಲ್ ಹೋಗ್ಯದ ಹೇಳು ಅಂದ. ಅನ್ನೋ ಹೊತ್ಲೆ ಆಯ್ತು, ಎಲ್ಲಾ ರೆಡಿ ಮಾಡಿದ್ಲು. ರೆಡಿ ಮಾಡಿ ನೀನ್ ಏನ್ ಮಂಗಲ್ ಮಾಡನ್ ಮುಗ್ದ ಎದಕ್ಕರ ಅದು ಸಿಟ್ಟಿಗೆದ್ದು ಕೇಳಿದ್ಲಕ್, ಏನ ಗೌರಿಲ್ಲ, ಏನ್ ಆಕಳಿಲ್ಲ, ಏನಿಲ್ಲ, ಎದಕ್ಕರ ಮುತ್ತೈದರಿ ಮಾಡುದು ಅಂದ್ರೆ ಒಂದು ರೇಷ್ಮಿ ಸೀರೆ ತಗೊಂಡ್ರು. ಒಂದ್ ರೇಷ್ಮಿ ಸೀರೆ ತಗೊಂಡ್ಲು. ಮನ್ಯಾಗ ಒಂದ್ ಅರವತ್ತು ಸಾವಿರ ರೂಪಾಯಿ ಸಾಂಗ್ಲಿ ಎಮ್ಮೆ ಕೊಟ್ಟಿತ್ರಿ. ಅವ್ನ್ ನಿಂತಿದ್ ಮಲಗಿತ್ರಿ. ಅದಕ್ ಹೋಗಿ ಎಮ್ಮಿ ಮ್ಯಾಲ ಸೀರೆ ಹಾಕಿದ್ಲಾಕಿ. ಸೀರೆ ಹಾಕಿದ್ರೆ ಅಚ್ಚಿ ಕಿಚ್ಚಿ ಕುಂದರ್ರಿ ಅಂದ್ಲಾಕಿ. ಕುಂದರ್ರಿ ಅಂದ ತಕ್ಷಣ ಇದ್ರ ಬಾಯಾಗ ಮಣ್ಣು ಹೋಗ್ಲಿ, ಆಕಳರಲ್ಲ ಎತ್ತಲ್ಲ, ಇದೇನೋ ದಾಳಿ ಹೊಡಿಲಿ, ಇದೇನು ಇದು ಎದಕ್ಕ ಅಂದ್ಲಾಕಿ. ಮುತ್ತೈದರಿಗೆ ಎದಕ್ ಇದ ಎಮ್ಮಿಗೆ ಮಾಡೋದು ಅಂದ್ಲಾಕಿ. ಎದಕ್ಕ ಎದ್ರ ಸಂಬಂಧ ಅಂದ್ಲಾಕಿ. ಅಲ್ಲ, ಎದ್ರ ಸಂಬಂಧ ಅಂದ್ರೆ ಸುಮ್ ಮಾಡ್ರಿ ನೀವು, ಸುಮ್ ಮಾಡಿ ಮಂಗಳಾರತಿ ಹೇಳ್ರಿ, ಕಡಬ ಉಂಡು ಹೋಗ್ರಿ ಅಂದ್ಲಾಕಿ. ಒಬ್ಬ ತಡ್ಕೊಳ್ಳಿಲ್ರಿ. ಏಯ್ ಮಂಗ್ಯ, ಆಕಳಲ್ಲ ಏನಲ್ಲ ಅಂತ ಇದು ಎಮ್ಮೆದ ಗೊಡ್ಡ, ಅಂತ ಸಾಹಸರ ಏನ್ ಮಾಡ್ಯದ ಇದು ಅಂದ್ರ. ಅಂತ ಸಾಹಸ ಏನ್ ಮಾಡ್ಯದ ಅಂದುಗಳನ್ನು ಆಕಿ ಹೇಳಿದ್ರು ನೋಡ್ರಿ. ಯವ್ವಾ ನಡಿಯಾಕ ಬಂದ್ ಹತ್ತು ವರ್ಷ ಆಗ್ಯದ, ಹತ್ತು ವರ್ಷ ಮಾಡಾಕ ಆಗಲಾರ್ದಂತ ಕೆಲಸ ನನ್ನ ಎಮ್ಮೆ ಮಾಡ್ಯದ ನಿನ್ನೆ ಅಂದ್ಲ. ಏನ ಏನಾರ ಮಾಡ್ಯದ ಯವ್ವ, ಹತ್ತು ವರ್ಷ ಆಗಿತ್ತವ ನನ್ನ ಈಗಿದ್ದಿಲ್ಲ. ನಿನ್ನೆ ನಮ್ಮ ಅತ್ತಿ ಸಂಜೆನಾಗ ಬಂದು ಬಂದ್ ಹಾಲ್ ಹಿಂಡ್ಕೊಳಕ್ ಹೋದ್ಲು, ಎಮ್ಮಿ ಜಾಡಿಸಿ ಹೋದ್ರ ನಾಲ್ಕು ಹಲ್ಲು ಮುರಿದದ, ದವಾಖಾನಿಗೆ ಹಾಕಿಯೋ. ಏನ್ ಮಾಡು, ಇದು ಅನನ್ಯ ಚಿಂತೆ, ಬರೇ ರಾಗದ್ವೇಷಗಳಿಂದ ಯುಕ್ತವಾಗಿರ್ತಕ್ಕಂಥ ಸಂಸಾರದಲ್ಲಿ ಭಗವಂತನ ಚಿಂತನೆ ಬರ್ತದನ ಅಂತಂದ್ರೆ ಸಾಧ್ಯ ಇಲ್ಲ. ಅದಕ್ಕೆ ನೀವು ನಂಬ್ರಿ ಯಾರನ್ನಂದ್ರೆ ಸದ್ಗುರು ಸ್ವರೂಪಗಳಾಗಿರ್ತಕ್ಕಂತಹ. ನೋಡ್ರಿ, ಈಗ ಪಾಪ ಅವ್ರು ಹೇಳಿದ್ರು, ಅವ್ರು ಅವ್ರಿದ್ರು ಇಲ್ಲ ಅನ್ನೋ ಪ್ರಶ್ನೆನೇ ಇಲ್ಲ. ಅಪಗಳಾಗಿದ್ರು ಈಗಿಲ್ಲ ಅಂತಂದ್ರ ಅದಕ್ ಭಕ್ತಿನೇ ಅನ್ನಂಗಿಲ್ಲ. ಅವರ ಸ್ವರೂಪ ಎಲ್ಲರ ಸ್ವರೂಪದಲ್ಲಿ ಪೂಜ್ಯ ಮಾತಾಜಿ ಅವರು ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬಂದಿದ್ದಾರೆ. ಒಂದ್ ಇಪ್ಪತ್ತನದಿಂದ ಹೇಳಿದ್ರು ಅವ್ರು. ನಮ್ ಅನಗೋಡದ ಮಾತ್ ಮಾನಿ ಫೋನ್ ಮಾಡಿದ್ರು, ಏ ನಿಮ್ ಹೆಸರು ಮರ್ತನ್ರಿ ಮಲ್ಲಣ್ಣ ಹಿಂಗಿಂಗ ಅಂದ್ರು. ಹೆಸರಿನ ಮಾಲಕರ ನಮಗೆ ಹೇಳುವ ಹೊತ್ನ್ಯಾಗ ಹೆಸರು ತಗೊಂಡು ಏನ್ ಮಾಡೋದದರಿ ಅಂತೇಳಿ ಒಂದ್ ಹದಿನೈದು ವರ್ಷದಿಂದ ಬಂದಿದ್ ನಮ್ಮ ಅಪ್ಪಗಳ ಜೋಡಿ. ಬಹಳ ಇನ್ನೂ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ಕಲಿಯುಗದೊಳಗ ಬಹಳ ಕಷ್ಟ, ನಿಮ್ಮನ್ನ ರಕ್ಷಣಾ ಮಾಡೋರು ಜಗತ್ತಿನೊಳಗೆ ಯಾರಾದರೂ ಇದ್ರೆ ಅದು ಸದ್ಗುರುಗಳು. ಶಾಸ್ತ್ರ ಪುರಾಣಗಳನ್ನ ಕೇಳಿದ್ರೆ ನಿಮ್ಮ ಜನ್ಮ ಅಂತಕ್ಕಂಥದ್ದು ಪಾವನ ಆಗ್ತದೆ ಅನ್ನುವಂತ ಮಾತುಗಳನ್ನು ಹೇಳುತ್ತಾ ನಾಲ್ಕು ಮಾತುಗಳನ್ನು ಗುರುವಿನ ಪಾದ ಕರೆಸ್ತಾ ಇದ್ದೇನೆ. ಓಂ ತತ್ಸತ್ ಪರಬ್ರಹ್ಮಣೇ ನಮಃ.